ನನ್ನ ಜೊತೆ ಅವರು ಸಹಪಾಠಿಯಾಗಿದ್ದರು ಸಚಿವರಾಗಿ ಕೆಲಸ ಮಾಡಿದ್ದಾರೆ ಮೂರು ಅವಧಿಯಲ್ಲಿ ಶಾಸಕ ಸ್ನೇಹಿತರಾಗಿ ಕೆಲಸ ಮಾಡಿದ್ದಾರೆ ಈ ಆರೋಪಗಳು ನನಗೆ ಜೀರ್ಣಿಸ್ಕೊಳ್ಳೋಕ್ಕೆ ಸಾಧ್ಯ ಆಗ್ತಾ ಇಲ್ಲ ನಂಬಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ ಯಾಕೆಂದರೆ ಯಾವ ವ್ಯಕ್ತಿಯನ್ನು ಕಳೆದ ಹತ್ತು ವರ್ಷಗಳು ಒಬ್ಬ ಸ್ನೇಹಿತನಾಗಿ ನನ್ನ ಜೊತೆಯಲ್ಲಿದ್ದೇನೆ ಇದು ನಂಬಲಿಕ್ಕೆ ಭಾಳ ಕಷ್ಟ ಆಗಿದೆ ನನಗೆ ಹಾಗೆ ಅಂಥೇಳಿ ನಾನು ಯಾವುದೇ ಆರೋಪದಲ್ಲಿ ಸತ್ಯ ಇದೆ ಸತ್ಯ ಇಲ್ಲ ಅಂತ ಹೇಳೋ ಸ್ಥಿತಿಯಲ್ಲಿ ಇಲ್ಲ ಈ ವರದಿ ಬಂದ ಮೇಲೆ ಅದನ್ನು ವ್ಯಾಖ್ಯಾನ ಮಾಡ್ತೀನಿ ಯಾರೇ ತಪ್ಪು ಮಾಡಿದರೂ ತಪ್ಪೇ ನಾನು ಮಾಡಿದರೂ ತಪ್ಪೆ ನನ್ನ ಸ್ನೇಹಿತ ಮಾಡಿದರೂ ತಪ್ಪು ತಪ್ಪೇ ಹಾಗಾಗಿ ಕಾನೂನಿನ ಚೌಕಟ್ಟಿನಲ್ಲಿ ಯಾರೂ ದೊಡ್ಡವರಲ್ಲ ಅದಕ್ಕಿಂತ ಯಾರೂ ದೊಡ್ಡವರಲ್ಲ ಹಾಗಾಗಿ ಇದು ರಾಜಕೀಯ ಪ್ರೇರಿತವಾಗಿರ್ತಕ್ಕಂಥ ಆರೋಪನ ಅಥವಾ ಸತ್ಯಾಂಶ ಕೂಡಿರ್ತಕ್ಕಂಥ ಆರೋಪನ ಇದನ್ನು ಆ ಸತ್ಯಶೋಧನಾ ಸಮಿತಿ ಆಗಲಿ ನಿಮ್ಮ ಎಸ್ ಐ ಟಿ ಆಗಲಿ ನೀವು ಮಾಡೋ ಎಸ್ ಐ ಟಿ ಖಂಡಿತವಾಗಿಯೂ ಅದು ಪಾರದರ್ಶಕತೆಯಿಂದ ಕೂಡಿರಬೇಕೇ ಅವ್ರದ್ದು ಮಾನ್ಯ ಕುಮಾರಣ್ಣವ್ರು ಹೇಳ್ದಂಗೆ ನಿಮ್ಮ ಕೈಗೊಂಬೆಯಾಗಿ ನೀವು ಹೇಳಿದಂಥ ವರದಿ ಕೊಡುವಂಥದ್ದು ಆದ್ಮಾರ ಅದು ಏನು ಸತ್ಯ ಸತ್ಯತೆ ಇದೆ ಪಾರದರ್ಶಕತೆಯಿಂದ ಅದನ್ನು ಅವರು ವರದಿ ಕೊಡಲಿ ಆ ವರದಿಯಲ್ಲಿ ತಪ್ಪಾಗಿದ್ರೆ ಆ ತಪ್ಪಿಗೆ ಶಿಕ್ಷೆ ಆಗಲಿ ಆ ತಪ್ಪು ಮಾಡಿದರೆ ಶಿಕ್ಷೆ ಆಗಲಿ ತಪ್ಪಾಗಿದೆಯಾ ಇಲ್ವಾ ಅಂತ ಹೇಳೋದಕ್ಕೆ ನಾನಾಗಲಿ ನೀವಾಗಲಿ ತಪ್ಪಾಗಿದೆಯಾ ಇಲ್ವಾ ಅಂತ ಹೇಳೋದಿಕ್ಕೆ ನಾನಾಗಲಿ ನೀವಾಗಲಿ ಹೇಳಕ್ಕೆ ಸಾಧ್ಯ ಇಲ್ಲ ಲೆಟ್ ದ ರಿಪೋರ್ಟ್ ಕಮ್ ಎಫ್ ಎಸ್ ಎಲ್ ರಿಪೋರ್ಟ್ ಆಗಲಿ ಇವತ್ತು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಲ್ಲಿ ಏನು ಬೇಕಾದರೂ ಮಾಡೋದಕ್ಕೆ ನಾವು ನೋಡಿದ್ದೀವಲ್ಲ ಪಾಪ ಜೀವನದಲ್ಲಿ ಡ್ಯಾನ್ಸೇ ಮಾಡಿಲ್ಲ ಅಂತವರೆಲ್ಲ ಡ್ಯಾನ್ಸ್ ಮಾಡಿಸ್ತಾರೆ ಹಾಗಾಗಿ ಈ ವರದಿ ಬರೋವರೆಗೂ ನಾನು ಯಾವುದೇ ಒಂದು ಹೇಳಿಕೆಯನ್ನು ಕೊಡೋದಿಲ್ಲ ಪರವಾಗಿ ಕೊಡೋಲ್ಲ ವಿರೋಧವಾಗಿ ಕೂಡ ಕೊಡಲ್ಲ